ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಐದು ಸಾವಿರ ರನ್ ಪೂರೈಸಿದ ಮೊದಲ ಬ್ಯಾಟ್ಸ್ಮನ್ ಆಗಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಸುರೇಶ್ ರೈನಾ ಮಿಂಚಿದರು. ಚೆನ್ನೈನ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ ಎರಡು ಸಾವಿರದ ಹತ್ತೊಂಬತ್ತರ ಆರಂಭಿಕ ಪಂದ್ಯದಲ್ಲೇ ರೈನಾ ಈ ಮೈಲಿಗಲ್ಲನ್ನ ಸ್ಥಾಪಿಸಿದರು. ಶನಿವಾರ ಚೆನ್ನೈನಲ್ಲಿ ನಡೆದ ಐಪಿಎಲ್ ಉದ್ಘಾಟನಾ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳು ಕಾದಾಡಿದ್ವು. ಇದರಲ್ಲಿ ಚೆನ್ನೈ ಏಳು ವಿಕೆಟ್ಗಳ ಜಯವನ್ನ ಸಾಧಿಸಿತ್ತು. ಪಂದ್ಯದಲ್ಲಿ ಹತ್ತೊಂಬತ್ತು ರನ್ ಗಳಿಸಿದ ರೈನಾ ಐಪಿಎಲ್ನಲ್ಲಿ ಅತ್ಯಧಿಕ ರನ್ ಜೊತೆಗೆ ಐದು ಸಾವಿರ ರನ್ಗಾಗಿ ಗಮನವನ್ನ ಸೆಳೆದ್ರು. ಉದ್ಘಾಟನಾ ಪಂದ್ಯವನ್ನ ಸೇರಿ ಒಟ್ಟು ನೂರ ಎಪ್ಪತ್ಮೂರು ಇನ್ನಿಂಗ್ಸ್ಗಳಲ್ಲಿ ರೈನಾ ಅವರು ಐದು ಸಾವಿರದ ನಾಲ್ಕು ರನ್ಗಳ ಸಾಧನೆಯನ್ನ ಮಾಡಿದ್ದಾರೆ. ರೈನಾಗಿಂತಲೂ ಮೊದಲು ಈ ಸಾಧನೆಯನ್ನ ಮೆರೆಯುವ ಅವಕಾಶ rcb ನಾಯಕ ವಿರಾಟ್ ಕೊಹ್ಲಿಗಿತ್ತು. ಆದರೆ ಟಾಸ್ ಸೋತು ಮೊದಲು ಬ್ಯಾಟಿಂಗ್ಗೆ ಇಳಿಯಲ್ಪಟ್ಟ rcb ಯಿಂದ ಕೊಹ್ಲಿ ಆರು ರನ್ಗೆ ವಿಕೆಟ್ ಒಪ್ಪಿಸಿ ಈ ಅವಕಾಶವನ್ನ ಕಳೆದುಕೊಂಡ್ರು. ಕೊಹ್ಲಿ ಒಟ್ಟು ನೂರ ಐವತ್ತೈದು ಐಪಿಎಲ್ ಇನ್ನಿಂಗ್ಸ್ಗಳಲ್ಲಿ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟು ರನ್ನೊಂದಿಗೆ ಅತ್ಯಧಿಕ ರನ್ ಸಾಧಕರಲ್ಲಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಚೆನ್ನೈ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ ಎಪ್ಪತ್ತೊಂದು ರನ್ಗಳ ಗುರಿಯನ್ನ ನೀಡಿತ್ತು. ಗುರಿಯನ್ನ ಬೆನ್ನಟ್ಟಿದ್ದ csk ಹದಿನೇಳು ಪಾಯಿಂಟ್ ನಾಲ್ಕು ಓವರ್ಗೆ ಮೂರು ವಿಕೆಟ್ಗಳನ್ನು ಕಳೆದುಕೊಂಡು ಎಪ್ಪತ್ತೊಂದು ರನ್ಗಳನ್ನು ಪೇರಿಸಿ ಗೆಲುವನ್ನ ಆಚರಿಸಿತು.